ಎಲ್ಲರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ಆನೆಗುಡ್ಡೆ ವಿನಾಯಕ ದೇವಸ್ಥಾನದ ಇತಿಹಾಸ, ಸ್ಥಳ ಪುರಾಣ ಎಲ್ಲವನ್ನ ತಿಳಿಯೋಣ. ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ ಹದಿಮೂರರಲ್ಲಿ ಹೆದ್ದಾರಿಯಿಂದ ಒಂದು ಕಿಲೋಮೀಟರ್ ದೂರದಲ್ಲಿರುವುದೇ ಆನೆಗುಡ್ಡೆ. ಆನೆಗುಡ್ಡೆ ವಿನಾಯಕ ದೇವಸ್ಥಾನವು ಬಹುಪ್ರಸಿದ್ಧ ಹಿಂದೂ ಧಾರ್ಮಿಕ ಕೇಂದ್ರ. ಇಲ್ಲಿ ಪ್ರತಿದಿನ ಸಾವಿರಾರು ಭಕ್ತಾದಿಗಳು ವಿನಾಯಕನ ದರ್ಶನವನ್ನ ಪಡೆಯುತ್ತಾರೆ. ಸುತ್ತಮುತ್ತಲಿನ ಜಿಲ್ಲೆಗಳಲ್ಲಿ ಪ್ರಸಿದ್ಧವಾದ ದೇವಸ್ಥಾನಗಳಲ್ಲಿ ಇದು ಕೂಡ ಒಂದು. ಈ ಕ್ಷೇತ್ರವು ಪರಶುರಾಮ ಸೃಷ್ಟಿ ಎಂದು ಹೇಳಲಾಗಿದೆ. ಕಾಲಕ್ರಮೇಣ ಈ ದೇವಸ್ಥಾನವಿರುವ ಸ್ಥಳವು ಬೇರೆ ಬೇರೆ ಹೆಸರುಗಳನ್ನ ಪಡೆದುಕೊಂಡಿತು. ಈ ದೇವಾಲಯದ ಪರಿಸರದಲ್ಲಿನ ಪ್ರಶಾಂತತೆ ನಿಜವಾಗಿಯೂ ಒಂದು ಅದ್ಭುತವಾದ ಅನುಭವ. ಅಲ್ಲಿ ಹತ್ತಿರದಲ್ಲಿ ನಾಗಾಚಲ ಅಯ್ಯಪ್ಪ ಸ್ವಾಮಿ ದೇವಾಲಯ ಹಾಗೂ ಇತರ ದೇವಾಲಯ ಕೂಡ ಇದೆ. ವಿನಾಯಕನ ಸನ್ನಿಧಾನದಲ್ಲಿ ಪ್ರತಿದಿನ ಅನ್ನದಾನ ಸೇವೆ ನಡೆಯುತ್ತೆ. ದೇವಾಲಯದ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಪುರಾಣಗಳ ಪ್ರಕಾರ ಈ ಕ್ಷೇತ್ರದಲ್ಲಿ ಬರಗಾಲವು ಬಂದಾಗ ಅಗಸ್ತ್ಯ ಮುನಿಗಳು ವರುಣನ ಮನವೊಲಿಸಲು ಯಜ್ಞವೊಂದನ್ನ ಇಲ್ಲಿ ನೆರವೇರಿಸಿದರು. ಈ ಯಜ್ಞವನ್ನ ಭಂಗಗೊಳಿಸಲು ಕುಂಭಾಸುರನೆಂಬ ರಾಕ್ಷಸನು ಋಷಿ ಮುನಿಗಳಿಗೆ ಉಪಟಳ ನೀಡಲಾರಂಭಿಸಿದನು. ಋಷಿಗಳನ್ನ ಕಾಪಾಡಲು ಭೀಮನು ಗಣೇಶನಿಂದ ವರವಾಗಿ ಪಡೆದ ಗದೆಯಿಂದ ಕುಂಭಾಸುರನನ್ನ ಕೊಂದಿರುವನು. ಹಾಗಾಗಿ ಈ ಸ್ಥಳವನ್ನ ಕುಂಭಾಸಿ ಅಂತ ಕೂಡ ಕರೆಯುತ್ತಾರೆ. ಕುಂಬಾಸಿಗೆ ಹರಿಹರ ಕ್ಷೇತ್ರ, ಮಧುಕಾನನ, ಗೌತಮ ಕ್ಷೇತ್ರ, ನಾಗಾಚಲ, ಆನೆಗುಡ್ಡೆ, ಕುಂಭಕಾಶಿ ಮುಂತಾದ ಹೆಸರುಗಳು ಕೂಡ ಇವೆ. ಪ್ರತಿ ಹೆಸರಿನ ಹಿಂದೆಯೂ ಪೌರಾಣಿಕ ಕತೆ ಕೂಡ ಇದೆ. ಹಿಂದೆ ಮಹಾತೇಜಸ್ವಿಯಾದ ಕುಂಭಾಸುರನೆಂಬ ರಾಕ್ಷಸನು ರಾಮಚಂದ್ರನಿಗೆ ಭಯಪಟ್ಟು ಮಹೇಂದ್ರಗಿರಿಯಲ್ಲಿ ಅವಿತುಕೊಂಡಿದ್ದನು. ಕಾಲಾನಂತರದಲ್ಲಿ ಅಲ್ಲಿಂದ ಹೊರಟು ನಾರದನ ಮಾತಿನಂತೆ ಈಶ್ವರನನ್ನ ಮೆಚ್ಚಿಸಿ ವರ ಪಡೆದು ಮದನೋತ್ಪನ್ನಾಗಿ ಶ್ರೀ ಕ್ಷೇತ್ರಕ್ಕೆ ಬಂದು ಸಿಕ್ಕಿದ ಜನರನ್ನೆಲ್ಲ ದಂಡಿಸಿ ಸೇನಾ ಸಮೇತವಾಗಿ ರಾಜ್ಯಸ್ಥಾಪನೆ ಮಾಡಿ ರಾಜ್ಯಭಾರ ಮಾಡತೊಡಗಿದನು. ಈತನಿಗೆ ಭಯಪಟ್ಟು ಅಲ್ಲಿನ ಜನರು ಓಡಿ ಹೋಗಬೇಕಾಯಿತು. ಆ ಸಮಯ ಪಾಂಡವರು ದ್ರೌಪದಿ ಸಹಿತ ವನವಾಸಿಗಳಾಗಿ ತೀರ್ಥಯಾತ್ರೆ ಮಾಡುತ್ತಾ ತುಂಗಭದ್ರಾ ತೀರದಲ್ಲಿರುವುದನ್ನ ತಿಳಿದ ಗೌತಮಾದಿ ಮುನಿಗಳು ಅಲ್ಲಿಗೆ ಹೋಗಿ ತಮ್ಮ ಸಂಕಷ್ಟವನ್ನ ಪಾಂಡವರಲ್ಲಿ ತೋಡಿಕೊಂಡರು. ಪರಿಸ್ಥಿತಿಯನ್ನ ಅರಿತ ಧರ್ಮರಾಯನು ಸೋದರನೊಡನೆ ಕೂಡಿಕೊಂಡು ಭಾರ್ಗವ ಕ್ಷೇತ್ರವನ್ನ ಸೇರಿ ಮಧುವನಕ್ಕೆ ಬಂದು ಕ್ಷೇತ್ರದ ದರ್ಶನ ಮಾಡಿದನು. ಸ್ವಲ್ಪ ದಿನಗಳಲ್ಲಿ ನಾಗಾಚಲಕ್ಕೆ ಬಂದು ಗಣೇಶನನ್ನ ಅರ್ಚಿಸಿ ಭೀಮಾದಿಗಳನ್ನ ರಾಕ್ಷಸರ ಸಂಹಾರಕ್ಕೆ ಕಳುಹಿಸಿ ಕೊಟ್ಟನು. ಭೀಮಾದಿಗಳು ಶಂಖನಾದ ಮಾಡುತ್ತಾ ಮುಂದುವರಿಯಲು ಕುಂಭಾಸುರನು ಯುದ್ಧಕ್ಕೆ ಬಂದನು. ಭೀಮನಿಗೂ ಕುಂಭಾಸುರನಿಗೂ ಭಯಂಕರ ಗದಾಯುದ್ಧ ನಡೆಯಿತು. ಅದರಲ್ಲಿ ರಾಕ್ಷಸನೇ ಜಯಶಾಲಿಯಾಗುವಂತಿದ್ದಾಗ ಅಶರೀರವಾಣಿಯೊಂದು ಕೇಳಿತು. ಕೂಡಲೇ ಭೀಮನು ಗಣೇಶನನ್ನ ಮನದಲ್ಲಿ ಸ್ಮರಿಸಿ ಪ್ರಸಾದ ರೂಪವಾದ ಖಡ್ಗವನ್ನ ಧರಿಸಿ ಕುಂಭಾಸುರನನ್ನ ಸಂಹಾರ ಮಾಡಿ ಮತ್ತುಳಿದ ರಾಕ್ಷಸರನ್ನು ನಿರ್ನಾಮಗೊಳಿಸಿದನು. ಶರೀರವಾಣಿಯಂತೆ ಖಡ್ಗದ ಶಕ್ತಿಯಿಂದ ಅಸುರನನ್ನ ಸಂಹಾರ ಮಾಡಿದ್ದರಿಂದ ಈ ಕ್ಷೇತ್ರಕ್ಕೆ ಕುಂಭ ಪ್ಲಸ್ ಅಸಿ ಅಂದ್ರೆ ಕುಂಬಾಸಿ ಎಂದು ಸುಪ್ರಸಿದ್ಧವಾಯಿತು.
ಇದಿಷ್ಟು ಆನೆಗುಡ್ಡೆ ವಿನಾಯಕ ದೇವಾಲಯದ ಪೌರಾಣಿಕ ಕಥೆಯಾಗಿದ್ರೆ ದೇವಾಲಯದ ದಂತಕಥೆಯು ಬೇರೆಯೇ ಇದೆ. ಪುರಾಣಗಳ ಪ್ರಕಾರ ಒಬ್ಬ ಭಕ್ತ ವಿಶ್ವೇಶ್ವರ ಉಪಾಧ್ಯಾಯ ಇಲ್ಲಿ ವಾಸವಾಗಿದ್ದನು. ನಿಯಮಿತವಾಗಿ ಗಣಪತಿಯನ್ನ ಪೂಜಿಸುತ್ತಿದ್ದನು. ಒಂದು ದಿನ ಬ್ರಾಹ್ಮಣ ಭಟು ಅವನ ಕನಸಲ್ಲಿ ಕಾಣಿಸಿಕೊಂಡು ತನಗೆ ಹಸಿವಾಗಿದೆ ಎಂದು ಹೇಳಿದನು. ಉಪಾಧ್ಯಾಯರನ್ನ ಕರೆದುಕೊಂಡು ಹೋಗಿ ನಾಗಾಕಲ್ಲಿನ ಬಳಿ ವಟು ಮಾಯವಾದನು. ಈ ಅಸಾಮಾನ್ಯ ಕನಸನ್ನ ಕಂಡು ಅಚ್ಚರಿಚಕಿತನಾದ ಅವನು ಮರುದಿನ ಬೆಳಗ್ಗೆ ಸ್ಥಳವನ್ನ ಹುಡುಕಲು ಆರಂಭಿಸಿದನು. ಅಲ್ಲಿ ಬ್ರಾಹ್ಮಣ ಹುಡುಗನು ತನ್ನ ಕನಸಲ್ಲಿ ಕಣ್ಮರೆಯಾಗಿದ್ದನು. ಇದು ಅವನ ಸಾಮಾನ್ಯ ಮಾರ್ಗವಾಗಿತ್ತು. ಇದು ಕೊಳಕ್ಕೆ ದಾರಿ ಮಾಡಿಕೊಟ್ಟಿತು. ಅಲ್ಲಿ ಅವನು ಸ್ನಾನ ಮಾಡಲು, ಅಭಿಷೇಕಕ್ಕಾಗಿ ಪವಿತ್ರ ನೀರನ್ನು ತರಲು ಮತ್ತು ಗಣೇಶನನ್ನ ಪೂಜಿಸಲು ಹೂವುಗಳನ್ನ ಸಂಗ್ರಹಿಸುತ್ತಿದ್ದನು. ಶೀಘ್ರದಲ್ಲೇ ಅವನು ಅದೇ ಸ್ಥಳದಲ್ಲಿ ಗ್ರಾನೈಟ್ ಕಲ್ಲನ್ನ ಕಂಡುಕೊಂಡನು. ಅವನು ತನ್ನ ಕನಸಿನಲ್ಲಿ ಸಾಕ್ಷಿಯಾಗಿದ್ದನು ಮತ್ತು ಅದು ದೈವಿಕ ನೋಟವನ್ನ ನೀಡುವ ಕಾಡು ಹೂವುಗಳಿಂದ ಮುಚ್ಚಲ್ಪಟ್ಟಿತ್ತು. ಈ ದೃಶ್ಯದಿಂದ ಪ್ರಭಾವಿತರಾದ ಉಪಾಧ್ಯಾಯರು ತರಾತೂರಿಯಲ್ಲಿ ಹತ್ತಿರದ ಕೊಳದಲ್ಲಿ ಸ್ನಾನ ಮಾಡಿ ದೇವರಿಗೆ ಪೂಜೆ ಸಲ್ಲಿಸಿದನು ಮತ್ತು ಕಾಡು ಹೂವುಗಳನ್ನ ಮತ್ತು ಹಣ್ಣುಗಳನ್ನ ಅರ್ಪಿಸಿದನು. ಅವನು ಬಹಳ ಕಾಲ ಅದನ್ನ ಮುಂದುವರಿಸಿದನು. ಒಂದು ದಿನ ಅಲ್ಲಿ ನಿಂತಿರುವ ಹಸುವು ತನ್ನ ಕೆಚ್ಚಲಿನಿಂದ ದೇವತೆಯ ಮೇಲೆ ಹಾಲನ್ನ ಸುರಿಯುವುದನ್ನ ಅವನು ಕಂಡನು. ಈ ಘಟನೆಯ ನಂತರ ಅವನ ಭಕ್ತಿಯು ನಿಶ್ಚಲವಾಯಿತು ಮತ್ತು ಹೆಚ್ಚು ಭಕ್ತಿಯಿಂದ ತನ್ನ ದೇವರನ್ನ ಪೂಜಿಸಿದನು. ಉಪಾಧ್ಯಾಯರು ತಮ್ಮ ಆರಾಧನೆಯನ್ನ ಮುಂದುವರಿಸಲು ಅನುಕೂಲವಾಗುವಂತೆ ಹುಲ್ಲುಗುಡಿಸಲು ನಿರ್ಮಿಸಿದ ಭೂಮಿಯನ್ನು ಜನರು ಉದಾರವಾಗಿ ದಾನ ಮಾಡಿದರು. ಹೀಗೆ ಯಾವುದೇ ಹಂತದಲ್ಲೂ ನಿಲ್ಲದ ಕುಂಬಾಶಿಯಲ್ಲಿ ಹೊಸ ಆರಾಧನಾ ಸಂಪ್ರದಾಯ ಆರಂಭವಾಯಿತು. ಆನೆಗುಡ್ಡೆ ವಿನಾಯಕ ದೇವಸ್ಥಾನದ ಇತಿಹಾಸ ಮತ್ತು ವಾಸ್ತುಶಿಲ್ಪ. ಆನೆಗುಡ್ಡೆ ಎಂಬ ಪದವು ಆನೆ ಎಂಬರ್ಥದ ಆನೆ ಎಂಬ ಪದದಿಂದ ಮತ್ತು ಗುಡ್ಡವನ್ನು ಸೂಚಿಸುವ ಗುಡ್ಡೆ ಪದದಿಂದ ಬಂದಿದೆ. ಈ ದೇಗುಲವು ಗಣೇಶನ ನೆಲೆಯಾಗಿದೆ. ಪ್ರಸಿದ್ಧ ಋಷಿಯಾಗಿದ್ದ ಪರಶುರಾಮನಿಂದ ರಚಿಸಲ್ಪಟ್ಟ ಪರಶುರಾಮ ಸೃಷ್ಟಿ ಎಂದು ಕರೆಯಲ್ಪಡುವ ರಾಜ್ಯದ ಯಾತ್ರಿಕರು ಗೌರವ ಸಲ್ಲಿಸುವ ಅನೇಕ ಪ್ರಮುಖ ದೇವಾಲಯಗಳಲ್ಲಿ ಈ ದೇವಾಲಯವು ಕೂಡ ಒಂದಾಗಿದೆ. ಈ ಗ್ರಾಮವು ಭೀಕರ ಬರಗಾಲದಿಂದ ತತ್ತರಿಸಿದಾಗ ಪ್ರಖ್ಯಾತ ಸಂತನಾಗಿದ್ದ ಅಗಸ್ತ್ಯನು ಮಳೆಯ ದೇವರನ್ನ ತೃಪ್ತಿಪಡಿಸಲು ಯಜ್ಞವನ್ನ ಆಯೋಜಿಸಲು ಇಲ್ಲಿಗೆ ಆಗಮಿಸಿದನು ಎಂದು ಪುರಾಣಗಳು ಹೇಳುತ್ತೆ. ಕುಂಭಾಸುರನೆಂಬ ರಾಕ್ಷಸನು ಅದನ್ನು ನಡೆಸುತ್ತಿದ್ದ ಸಂತರನ್ನ ವಿಚಲಿತಗೊಳಿಸಿ ಅದನ್ನು ಅಡ್ಡಿಪಡಿಸಲು ಯತ್ನಿಸಿದನು. ಸಂತರನ್ನ ರಕ್ಷಿಸುವ ಸಲುವಾಗಿ ಗಣೇಶನು ಎಲ್ಲಾ ಪಾಂಡವ ಸಹೋದರರಲ್ಲಿ ಅತ್ಯಂತ ಧೈರ್ಯಶಾಲಿಯಾದ ಭೀಮನಿಗೆ ಖಡ್ಗವನ್ನ ನೀಡಿ ಪ್ರತಿಷ್ಠಾಪಿಸಿದನು. ಭೀಮನು ಖಡ್ಗವನ್ನು ಬಳಸಿ ಅವನನ್ನ ನಾಶಪಡಿಸಿದನು. ಇದು ಸ್ಥಳೀಯ ಜನರಿಗೆ ಸಮೃದ್ಧಿಗೆ ಕಾರಣವಾಯಿತು. ನಂತರ ಜನರು ಆ ಸ್ಥಳದಲ್ಲಿ ವಿನಾಯಕನನ್ನು ಪೂಜಿಸಲು ಪ್ರಾರಂಭಿಸಿದರು. ಅದು ಅಂತಿಮವಾಗಿ ದೇವಾಲಯವಾಯಿತು. ದೇವಾಲಯಕ್ಕೆ ಹೆಚ್ಚಿನ ಸೇರ್ಪಡೆಗಳನ್ನ ಮಾಡಲಾಯಿತು.
ವಿನಾಯಕನ ವಿಗ್ರಹವು ದೇವಾಲಯದ ಗರ್ಭಗುಡಿಯಲ್ಲಿ ನಿಂತಿರುವ ಭಂಗಿಯಲ್ಲಿದೆ. ವಿಗ್ರಹವು ನಾಲ್ಕು ಕೈಗಳನ್ನ ಹೊಂದಿದೆ. ಎರಡು ಮೇಲಿನ ಕೈಗಳನ್ನ ವರದ ಹಸ್ತ ಎಂದು ಕರೆಯಲಾಗುತ್ತೆ. ದೈವಿಕ ವರಗಳನ್ನ ನೀಡಲು ಕೈಗಳು ಎಂದರ್ಥ. ಉಳಿದ ಎರಡು ಕೈಗಳು ನೆಲದ ಕೆಳಗೆ ತೋರಿಸುತ್ತೆ. ವಿಗ್ರಹವು ಬೆಳ್ಳಿಯ ರಕ್ಷಾ ಕವಚವನ್ನ ಹೊಂದಿದ್ದು ಭವ್ಯವಾದ ನೋಟವನ್ನ ನೀಡುತ್ತೆ. ದೇವಾಲಯದ ಸುತ್ತಮುತ್ತ ಅನೇಕ ಪ್ರತಿಮೆಗಳನ್ನ ಕೆತ್ತಲಾಗಿದೆ. ಈ ಪ್ರತಿಮೆಗಳು ಪುರಾಣಗಳು, ಪ್ರಾಚೀನ ಗ್ರಂಥಗಳಲ್ಲಿ ಉಲ್ಲೇಖಿಸಲಾದ ಅನೇಕ ಪಾತ್ರಗಳಿಗೆ ಸಂಬಂಧಿಸಿದೆ. ಈ ಪುರಾತನ ದೇವಾಲಯದ ಜೀರ್ಣೋದ್ಧಾರವನ್ನ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಮಾಡಲಾಯಿತು. ಪ್ರವಾಸಿಗರಿಗೆ ಆಧುನಿಕ ಸೌಕರ್ಯಗಳನ್ನ ಒದಗಿಸಲಾಗಿದೆ. ಪ್ರವಾಸಿಗರು ಈಗ ದೇವಾಲಯದ ಆವರಣದ ಬಳಿ ವಸತಿ ಗೃಹ ಮತ್ತು ಬೋರ್ಡಿನ ಸೌಲಭ್ಯವನ್ನ ಕೂಡ ಪಡೆಯಬಹುದು. ಈ ಉದ್ದೇಶಕ್ಕಾಗಿ ಅತಿಥಿ ಗೃಹಗಳು ಮತ್ತು ಊಟದ ಹಾಲನ್ನ ಕೂಡ ನಿರ್ಮಿಸಲಾಗಿದೆ. ಪ್ರತಿದಿನ ಗಣೇಶನಿಗೆ ವಿಶೇಷ ಪೂಜೆಗಳು ನಡೆಯುತ್ತವೆ. ಬೆಳಿಗ್ಗೆ ಐದು ಗಂಟೆಗೆ, ಮಧ್ಯಾಹ್ನ ಒಂದು ಗಂಟೆಗೆ, ರಾತ್ರಿ ಎಂಟು ಇಪ್ಪತ್ತಕ್ಕೆ ತ್ರಿಕಾಲದಲ್ಲಿ ಪೂಜೆ ನಡೆಯುತ್ತೆ. ಬೆಳಿಗ್ಗೆ ಎಂಟರಿಂದ ರಾತ್ರಿ ಏಳರ ತನಕ ಭಕ್ತಾದಿಗಳಿಗೆ ದೇವರ ದರ್ಶನಕ್ಕಾಗಿ ದೇವಾಲಯವು ಮುಕ್ತವಾಗಿರುತ್ತೆ. ವಾರದಲ್ಲಿ ಭಾನುವಾರ, ಮಂಗಳವಾರ, ಶುಕ್ರವಾರ ಹಾಗೂ ಸಂಕ್ರಮಣ, ಸಂಕಷ್ಟಹರ ಚತುರ್ಥಿ ಹಾಗೂ ಗಣೇಶ ಚೌತಿ ದಿನಗಳಲ್ಲಿ ಅಧಿಕ ಸಂಖ್ಯೆಯಲ್ಲಿ ಭಕ್ತಾದಿಗಳು ಸೇರುತ್ತಾರೆ. ಪ್ರತಿ ಹುಣ್ಣಿಮೆಯ ನಂತರದ ಚೌತಿಯಂದು ವಿಶೇಷ ಪೂಜೆಯು ದೇವಸ್ಥಾನದಲ್ಲಿ ಇರುತ್ತೆ. ಇಲ್ಲಿಯ ಸೇವೆಗಳಲ್ಲಿ ಸತ್ಯಗಣಪತಿ ವ್ರತ, ಗಣಹೋಮ, ರಂಗಪೂಜೆ ವಿಶೇಷವಾಗಿ ನಡೆಯುತ್ತೆ. ಸತ್ಯಗಣಪತಿ ವ್ರತವನ್ನ ಇಷ್ಟಾರ್ಥ ಸಿದ್ಧಿಗಾಗಿ ಈ ಪೂಜೆಯನ್ನ ಮಾಡಿಸುತ್ತಾರೆ. ಇದಿಷ್ಟು ಆನೆಗುಡ್ಡೆ ವಿನಾಯಕ ದೇವಸ್ಥಾನದ ಬಗ್ಗೆ ಮಾಹಿತಿ. ಇನ್ನೊಂದು ದೇವಾಲಯದ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.